ಎಸ್, ಇನ್ನು ಜಾತಿ ಗಣತಿಗೆ ಕುರಿತಂತೆ VSomanna ಹೇಳಿಕೆಯನ್ನ ಕೊಟ್ಟಿದ್ದಾರೆ. Siddaramaiah ಕೆಲಸಕ್ಕೆ ಬಾರದ ಕೆಲಸವನ್ನ ಸೃಷ್ಟಿಸುತ್ತಾರೆ. ಅವೈಜ್ಞಾನಿಕ ಸಮೀಕ್ಷೆ, ಅನೇಕ ತಾಂತ್ರಿಕ ಸಮಸ್ಯೆಗಳಿವೆ. ಇನ್ನು ಇದು ಸಹ ಕಾಂತರಾಜ್ ವರದಿಯಿಂದ ಆಗತ್ತೆ ಅಷ್ಟೇ ಅನ್ನೋದಾಗಿಯೂ ಕೂಡ ಇಲ್ಲಿ VSomanna ಹೇಳಿಕೆಯನ್ನ ಕೊಟ್ಟಿದ್ದಾರೆ. Siddaramaiah ಕೆಲಸಕ್ಕೆ ಬಾರದಂತ ಕೆಲಸವನ್ನ ಸೃಷ್ಟಿಸಿದ್ದಾರೆ. ಅವೈಜ್ಞಾನಿಕ ಸಮೀಕ್ಷೆ, ಅನೇಕ ತಾಂತ್ರಿಕ ಸಮಸ್ಯೆಗಳಿವೆ. ಇದು ಸಹ ಕಾಂತರಾಜ್ ವರದಿಯಂತೆ ಆಗತ್ತೆ ಅಷ್ಟೇ. ಈ ಬಗ್ಗೆ ಅಧಿಕಾರಿಗಳಿಗೆ ಸರಿಯಾದ ಮಾಹಿತಿ ಗೊತ್ತಿಲ್ಲ. ಅಧಿಕಾರಿಗಳು ಕೇಳಿದ ಸುಮಾರು ಮಾಹಿತಿ ಸುಮ್ಮನೆ ಅನಾವಶ್ಯಕವಾಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. Bengaluru ಇನಲ್ಲಿ ಕೇಂದ್ರ ಸಚಿವ VSomanna ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವೈಜ್ಞಾನಿಕ ಸಮೀಕ್ಷೆ ಹಾಗೆ ಅನೇಕ ತಾಂತ್ರಿಕ ಸಮಸ್ಯೆಗಳು ಕೂಡ ಎದುರಾಗಿತ್ತು ಅನ್ನುವಂಥ ನಿಟ್ಟಿನಲ್ಲಿ VSomanna ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ರಾಜ್ಯ ಸರ್ಕಾರದಿಂದ ನಡೆಸಲಾಗ್ತಾ ಇರುವಂತಹ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಹಿನ್ನೆಲೆ ಮನೆಗೆ ಗಣತಿಗೆ ಬಂದವರಿಗೆ ಕೇಂದ್ರ ಸಚಿವ VSomanna ಕೂಡ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಮನೆಗೆ ಬಂದವರನ್ನ ನೋಡಿ ಇಷ್ಟು ಜನ ಯಾಕೆ ಬಂದಿದ್ದೀರಾ, ಜೊತೆಗೆ ಅನಾವಶ್ಯಕವಾಗಿ ಪ್ರಶ್ನೆಯನ್ನ ಕೇಳುವಂಥದ್ದು ಸರಿಯಲ್ಲ ಅನ್ನುವಂಥ ನಿಟ್ಟಿನಲ್ಲಿ VSomanna ಹೇಳಿಕೆ ಕೊಟ್ಟಿದ್ದಾರೆ.
ಅದೇ ಸರ್, ಗೌರ್ಮೆಂಟಲ್ಲಿ ಏನಂದರೆ ಸರ್, ಎಂಪ್ಲಾಯೀಸ್ ಇರ್ತಾರಲ್ಲ ಸರ್, ಅವಕ್ಕೆ ಬರುತ್ತೆ ಸರ್.
ಅದು ನಮಗೇನು ಬರೋದು ಅನ್ವಯ ಆಗೋದಿಲ್ಲ.
ಬರಲ್ಲ ಇದು. ಮ್ಯಾಂಡೇಟ್ರಿ ಸರ್, ಇದು ತೊಗೊಂಡ್ಮೇಲೆ ಅದು ತೊಗೊಳ್ಳಲ್ಲ.
ಗ್ರೂಪ್ ಎ ಗ್ರೂಪ್ ಎ
ಹ್ಮ್
ಹಂಗೆ ಆಗ್ತಾರಲ್ಲ ಸರ್.
ಏನಪ್ಪ
ಗ್ರೂಪ್ ಎ ಅಂದರೆ ಸರ್, ಈ I A S officer, double A ಆ ಥರದ್ದೆಲ್ಲ ಬರ್ತಾರಲ್ಲ ಸರ್.
ಅಮ್ಮ, ಒಂದ್ ನಿಮಿಷ. ಮಿನಿಸ್ಟರು ನಮ್ಗೇನು ಗೊತ್ತಿರ್ತದೆ ಅದು ಯಾವ ಗ್ರೂಪ್ ಅಂತ?
ಅಲ್ಲಿ ಕೊಟ್ಟೇ ಇಲ್ಲ ಸರ್ ಆ ಥರ.
ಇವಾಗ Siddaramaiah ಯಾವ ಗ್ರೂಪ್ ಅಂತ?